ಹಲೋ ಗೈಸ್, ಆಸ್ಟ್ರೇಲಿಯಾ ತಂಡಕ್ಕೆ ಹೊಸ ನಾಯಕ ಎಂಟ್ರಿ. t20 world ಕಪ್ಗೆ ಈಗ ಆಸ್ಟ್ರೇಲಿಯಾ ತಂಡಕ್ಕೆ ಹೊಸ ನಾಯಕ ಎಂಟ್ರಿ ಕೊಡಲಿದ್ದಾರೆ. ಇದರ ಮೊದಲಿಗೆ 2022ರಲ್ಲಿ ಆರನ್ ಫಿಂಚ್ ಕ್ಯಾಪ್ಟನ್ ಆಗಿದ್ದರು. ಬಟ್ ಈಗ ಆರನ್ ಫಿಂಚ್ ಅವರು ವಿದಾಯ ಹೇಳಿದ ಕಾರಣ 2024 t20 world ಕಪ್ಗೆ ಆಸ್ಟ್ರೇಲಿಯಾ ತಂಡಕ್ಕೆ ಹೊಸ ನೂತನ ನಾಯಕ ನೇಮಕಗೊಂಡಿದ್ದಾರೆ. ಆದರೆ ಆ ಒಂದು ಕ್ಯಾಪ್ಟನ್ ಯಾರು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಈ ಬಾರಿಯ t20 world cup champion ಆಗಬಲ್ಲ ತಂಡ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. ಮುಂಬರುವ t20 world ಕಪ್ಗೆ ಆಸ್ಟ್ರೇಲಿಯಾ ತಂಡಕ್ಕೆ ಹೊಸ ನಾಯಕ ಬರಲಿದ್ದಾರೆ. ಯಾರಪ್ಪ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ Mitchell Marsh. Mitchell Marsh present ಈಗ ಅದ್ಭುತ ಫಾರ್ಮ್ ಇದ್ದಾರೆ. ಹೀಗಾಗಿ ಆಸ್ಟ್ರೇಲಿಯಾ ತಂಡ ಇವರನ್ನು ಕ್ಯಾಪ್ಟನ್ ಆಗಿ t20 world ಕಪ್ಗೆ ನೇಮಕ ಮಾಡ್ತಾ ಇದೆ. ವೀಕ್ಷಕರೇ, ಇದು ಆಸ್ಟ್ರೇಲಿಯಾ ತಂಡಕ್ಕೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬಟ್ ಬೇರೆ ತಂಡಕ್ಕೆ ಇದು ಬ್ಯಾಡ್ ನ್ಯೂಸ್. ಇನ್ನು ಆಸ್ಟ್ರೇಲಿಯಾ ತಂಡದ ಸ್ಟಾರ್ ಓಪನರ್ ಕೂಡ ಇವರು ಆಗ್ತಾರೆ. ಹೀಗಾಗಿ ಈ ಆಸ್ಟ್ರೇಲಿಯಾ ತಂಡಕ್ಕೆ ಹೊಸ ನಾಯಕನ ಎಂಟ್ರಿ ಆಗಿದೆ. ಇನ್ನು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಫಾಲೋ ಮಾಡ್ತಾ ಬನ್ನಿ. Thank you.